ಹಲೋ
ಹಲೋ
ಪಾಪ, ನಾನು ಇನ್ನೂ ಬಸ್ಸೇ ಬಂದಿಲ್ವಲ್ಲ.
ಎಲ್ಲಿದ್ಯಾ?
ಇಲ್ಲೇ ಸ್ಕೂಲ್ದು.
ಯಾಕೆ ಇಷ್ಟು ಬೇಗ ಬಿಟ್ಟಿದ್ಯಾ?
ಏ ಸುಮಾರು ಹೊತ್ತೇ ಆಯ್ತು ಬಿಟ್ಟು, ಒಂದು ಗಂಟೆ ಟೈಮಿಂದನೂ ಬಸ್ಸೇ ಇಲ್ಲ.
ಹೌದಾ? ಹಾ, ಈಗ ಬರ್ತದೆ ನೋಡಿ ಈಗ.
ಎಲ್ಲಿ ಬಂದೇ ಇಲ್ಲ ಸುಮಾರು ಹೊತ್ತಿಂದನೂ.
ಹಾ, ಎಷ್ಟು ಗಂಟೆಯಿಂದ?
ಎಷ್ಟು ಗಂಟೆಯಿಂದ ಅಂದ್ರೆ ಒಂದು ಗಂಟೆಯಿಂದ.
ಇನ್ನು ಎಷ್ಟು ಜನ ಅವರಲ್ಲಿ ಉಕ್ಕು ಹುಡುಗರು?
ಆಗ್ಲೇ ಒಂದು ನಾಲ್ಕೈದು ಜನ ನಡ್ಕೊಂಡೆ ಹೋಯ್ತಾರ ಆಗ್ಲೇ ಬನ್ನೂರು ಗಂಟನು.
ಹೌದಾ? ಬನ್ನೂರ್ವರ್ಗುನು?
ಓಹೋ,
ಹ್ಮ್ ಹ್ಮ್ ಹ್ಮ್
ಅದು ಚಿಕ್ಕ ಚಿಕ್ಕ ಐಕ್ಳುಗಳು, ಆರನೇ ಕ್ಲಾಸು ಏಳನೇ ಕ್ಲಾಸು.
ಎಷ್ಟು ಗಂಟೆಗೆ ಬಂದಿದ್ದು ನೀವು ಸ್ಕೂಲ್ ಬಿಟ್ಟಿದ್ದು? ತುರ್ನೂರು ಸ್ಕೂಲು
ಒಂದ್ ಗಂಟೆ.
ಎರಡು ಗಂಟೆ ಆಯ್ತಲ್ಲ ಈಗ. ಹ್ಮ್ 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 ಓ ಬಾ ಬಾ, ನಂಬರ್ ನೋಡ್ಕೊ ಯಾರು ಏನು ಅಂತ.
ಹೋ ಪಾಪ.
ಅಣ್ಣ ಬಣ ನಾವು ತುರ್ನೂರವ್ರ ಕಣ.
ಹಾ ಆಯ್ತು, ನಾನ್ ಬಂದು ನಾಗರಾಜ್ ಕಣ್ರಿ, ಮಾಧ್ಯಮದವರು.
ಅಣ್ಣ ಗೊತ್ತಿಲ್ಲ ನಮ್ ಬನ್ನೂರಲ್ಲಿ ಅದ ಆದ್ರೆ ಈಗ ಅಲ್ಲಿ ಬಂದಿರೋದು ಕಳ್ತೀನಿ ಬಿಡಿ, ನಾವು ಹುಡುಗರ ಕಳ್ತೀನಿ.
ನಾವು ಪೇಪರ್ ಪೇಪರ್ನವರು, ಬನ್ನೂರ್ ನಾಗರಾಜ್ ಅಂತ.
ಹಾ ಸರಿ ಸರಿ ಅಣ್ಣ ಆಯ್ತು.
ನಿಮ್ ತುರ್ನೂರಲ್ಲಿ ಗಾಡಿ ಕಳ್ತನ ಆಯ್ತಲ್ಲ, ಸುದ್ದಿ ಮಾಡಿದ್ನಲ್ಲ ನಾನೇ.
ಹಾ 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 ಸರಿ ಅಣ್ಣ ಆಯ್ತು.
ಸ್ಕೂಟರ್ ಕಳ್ತನ ಆಗ್ಲಿ ಸಾಬ್ರು ಎತ್ಕೊಂಡು ಓಡ್ಬಿಟ್ಟಿದ್ರಲ್ಲ ಅದು.
ಹಾ ಸರಿ ಸರಿ ಅಣ್ಣ ಆಯ್ತು.
ಹಾ ಓಕೆ ಓಕೆ ಸರಿ. ನಿಮ್ಮ ಹೆಸರು ಗೊತ್ತಾಗಿಲ್ಲ?
ಅಣ್ಣ ನನ್ನ ಹೆಸರು ಸುನೀಲ್ ಅಂತ.
ಓಕೆ ಸುನಿಲ್ ಅವರೇ, ಸರಿ.
ಹಾ ಸರಿ.
ರವೀಣ ನಮಸ್ಕಾರ.
ಹ್ಞೂ
ರವೀಣ, ಒಂದ್ ಗಂಟೆಯಿಂದ ಎರಡು ಗಂಟೆವರೆಗೂ ಯಾವ ಬಸ್ಸು ಆಪರೇಟ್ ಆಗಿಲ್ಲ ಮಂಡ್ಯದಿಂದ ಬನ್ನೂರ್ಗೆ.
ಹ್ಞೂ
ಈಗ ಹುಡುಗರು ಫೋನ್ ಮಾಡಿದ್ರು, ತುರ್ನೂರು ಶಾಲೆ, ಎನ್ ಸಿ ಆರ್ ಶಾಲೆ ಹುಡುಗರು, ನನ್ನ ಮಗನೂ ಕೂಡ ಇದ್ದ ಅಲ್ಲಿ. ಈಗ ಒಂದ್ ಗಂಟೆಗೆ ಸ್ಕೂಲ್ ಬಿಟ್ಟವ್ರೆ, ಹನ್ನೆರಡು ಹನ್ನೆರಡುವರೆಗೆ ಸ್ಕೂಲ್ ಬಿಟ್ಟವ್ರೆ.
ಹಾಂ ಸರ್,
ಒಂದ್ ಗಂಟೆ ಆದ್ರೂ ಕೂಡ ಈಗ ಒಂದ್ ಗಂಟೆಗೆ ಬಿಟ್ಟಿರೋದು ಅವರು,
ಹಂಗಲ್ಲ ಸರ್, ನಾ ಈಗ ನಾವು ಸುಮಾರು ಸರಿ ನಿಮ್ಗೆ ಹೇಳಿದ್ದೀನಿ ಇದೇ ವಿಚಾರವಾಗಿ.
ಕಾಯ್ಕೊಂಡಿದ್ದಾರೆ ನೋಡಿ. ಓಕೆ. ಹ್ಮ್
ಆದರೆ ಮಂಡ್ಯ ಡಿವಿಷನ್ಲಿ ನಮ್ಮ ಮಂಡ್ಯ ಮದ್ದೂರ ಮಂಡ್ಯಕ್ಕೆ ಸೇರಿಸಿದ್ರಲ್ಲ, ಅದ್ರ ಬಗ್ಗೆ ಯಾರು ಕೇಳ್ತಿದಾರೆ?
ಹ್ಮ್ ಹ್ಮ್
ಯಾವ ಜನಪ್ರತಿನಿಧಿ ಇದ್ದಾರೆ?
ಯಾವನು ಕೇಳ್ತಾ ಇಲ್ಲ.
ಇವತ್ತು ಮೂರು ಗಾಡಿ ಆಪರೇಟ್ ಆಗಿಲ್ಲ.
ಏ ಯಾವ ಟೈಮಿಂಗ್ಸು?
ಬೆಳಿಗ್ಗೆ ಎಂಟು ಕಾಲದೊಂದು, ಮತ್ತೆ ಒಂದು ಎಂಟು ಗಂಟೆದೊಂದು, ಮತ್ತೆ ಇನ್ನೊಂದು, ಮೂರು ಗಾಡಿ ಆಪರೇಟ್ ಆಗಿಲ್ಲ.
ಹ್ಮ್ ಹಾ ಹಾ
ಮೂರು ಗಾಡಿ ಬರ್ಲಿಲ್ಲ ಅಂದ್ರೆ ಎರಡು ಅವರ್ ಬಸ್ ಇಲ್ಲ.
ಹ್ಮ್ ಹ್ಮ್
ಯಾರು ಕೇಳ್ತಿಲ್ಲ?
ಹ್ಮ್ ಹ್ಮ್
ಅದ್ರೊಳಗೆ ನಾವೇ ತಲೆ ಕೆಡಿಸ್ಕೋಬೇಕು ಸರ್?
Okay okay. ಯಾಕೆಂದ್ರೆ ನೀವು ಮೇನ್ ರೋಡಲ್ಲಿ ಇರ್ತೀರಿ, ನಿಮ್ಗೆಲ್ಲ ಅಂಗಡಿ ಮುಂದೆನೆ ಬಸ್ ಹೋಗುತ್ತೆ, ಗೊತ್ತಿರುತ್ತೆ.
ಇಲ್ಲ ಡಿ ಸಿ ಸರ್, ಹಂಗಲ್ಲ ಸರ್, ಒಂದು ಸರ್ ಸರ್ ಒಪ್ಕೊಂಡೆ ಸರ್, ಅದು ಗೊತ್ತಿರೋ ವಿಚಾರವೇ. ಈಗ ನಾನು ಹೇಳ್ತಲ್ವಾ, ಒಂದು ಲಕ್ಷ ಕೊಟ್ಟು ಡಿ ಸಿಗೆ ಮೂರು ಜನ ಇವರ ಅವ್ನು ಡಿ ಸಿ ಕೆಳಗಡೆ ಎಷ್ಟು ಜನ ಇದಾರೆ ಸರ್?
ಹ್ಮ್ ಹೌದೌದು. ಹ್ಮ್
ಇಲ್ಲ ಮಂಡ್ಯದಿಂದ ನಮ್ಮ ಮಂಡ್ಯ ಡಿವಿಷನ್ ಅಥವಾ ಮಂಡ್ಯ ಘಟಕದಿಂದ ನಮ್ಗೆ ಇಷ್ಟು ಬಸ್ ಚಾರ್ಜ್ ಇದಾವೆ, ಇಷ್ಟು ಜನ ಡ್ರೈವರ್ ಕಂಡಕ್ಟರ್ ಚಾರ್ಜ್ ಇದಾರೆ ಅಂತ ಲೆಟರ್ ಕೊಟ್ಟಿದಾರ ಯಾರಿಗಾರ?
ಯಾವನು ಕೊಟ್ಟಿಲ್ಲ. ಹ್ಮ್ ಹ್ಮ್
ಮತ್ತೆ ಯಾಕೆ ಬೇಕು ಅಧಿಕಾರಿ? ಡಿ ಟಿ ಹಾಕ್ಬೇಕು, ಡಿ ಎಂ ಎ ಹಾಕ್ಬೇಕು, ಡಿ ಸಿ ಹಾಕ್ಬೇಕು.
ಹ್ಮ್ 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 ಹ್ಮ್.
ಹಾಂ, ಇಲ್ಲ ಕಮ್ಮಿ ಚಾರ್ಜ್ ಇಸ್ಕೊತಿದಾರ?
ಹ್ಮ್ ಓಕೆ.
ಹಾಂ, ಮಂಡ್ಯ ನರಸೀಪುರ ಎಷ್ಟು ಕಿಲೋಮೀಟರ್ ಇದೆ ಸರ್?
ಹ್ಮ್ ಹೌದು.
ಹಾಂ, ಈಗ ಮಂಡ್ಯ ತುರ್ನೂರು ಎಷ್ಟಿದೆ, ಬನ್ನೂರು ತುರ್ನೂರು ಎಷ್ಟು ಕಿಲೋಮೀಟರ್ ಇದೆ ಸರ್?
ಹ್ಮ್
ಹದಿನಾಲ್ಕು ರೂಪಾಯಿ ಚಾರ್ಜ್ ಮಾಡಿದ್ದಾರೆ.
ಆರು ಆರು ಕಿಲೋಮೀಟ್ರು,
ಹ್ಞೂ, ಏಳು ಕಿಲೋಮೀಟ್ರು ಹದಿನಾಲ್ಕು ರೂಪಾಯಿ.
ಏಳು ಕಿಲೋಮೀಟ್ರು. ಹಾಂ.
ಯಾರು ಕೇಳ್ತಿಲ್ಲ?
ಹ್ಮ್ ಹ್ಮ್
ನಾನು ಹೋಗಿ ಜಗಳ ಮಾಡ್ಕೊಂಡ್ ಬಂದೆ, ಅದ್ರ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ.
ಯಾವಾಗ?
ಇವಾಗ ಒಂದು ಒಂದೂವರೆ ತಿಂಗಳಾಗಿದೆ.
ಹಾಂ ಹಾಂ ಹಾಂ.
ಹ್ಞೂ, ಇಲ್ಲ ಈಗ ಎರಡು ಅವರ್ ಬಸ್ ಇಲ್ಲ, ಕೂತಿದ್ದಾರೆ ಹುಡುಗರು.
ಹ್ಮ್ ಹ್ಮ್ ಹ್ಮ್
ಹಾಂ, ಇಲ್ಲ ಅವ್ರೇನು ಬಸ್ ಚಾರ್ಜ್ ಕಮ್ಮಿ ಇಸ್ಕೊತಾರ?
ಇಲ್ಲ.
ಮತ್ತೆ ಅವ್ರ ಸಂಬಳ ತಗೋ ತಗೋದ್ಬಿಟ್ಟಿದಾರ?
ಆಮೇಲೆ ಪಾಸ್ ನೋಡಿ, ನಮ್ಮ ಹುಡುಗಂಗೆ ಏನ್ ಮಾಡೋರೆ ಅಂದ್ರೆ ಸಂತೆಮಾಳದಿಂದ ಸಂತೆಮಾಳದಲ್ಲಿ ಬಸ್ ಅವ್ನು ಇಳ್ಕೊಂಡವನೆ, ಮತ್ತೆ ಪಾಸ್ ಐತೆ ಅವನ ಹತ್ರ.
ಹಾಂ, ಹ್ಞೂ,
ಸಂತೆಮಾಳದಿಂದ ಬನ್ನೂರು ಕರ್ಕೊಂಬಂದಿಲ್ಲ, ಪಾಸ್ ಪಾ ಇದು ಹತ್ತಿಲ್ಲ ಪಾಸ್ ಇದ್ರುನು.
ಸರಿ ಸರ್, ಓಕೆ. ಈಗ ಮಂಡ್ಯ ನರಸೀಪುರ ಎಷ್ಟು ಪಾಸ್ ಇದೆ ಸರ್? ಎಷ್ಟು ಗಾಡಿ ಕೊಟ್ಟಿದ್ದಾರೆ?
ಹ್ಮ್ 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 ಹೌದು.
ಯಾರು ಕೇಳೋರೇ ಇಲ್ವಲ್ಲ.
ಮುಟ್ಟಾಳ್ರು ಜನಪ್ರತಿನಿಧಿಗಳು ಸತ್ಪ್ರಜೆಗಳು ಏನು ಕೇಳೋದಿಲ್ಲ ರವೀಣ. ನಿಮ್ಮಂತವ್ರು ನಮ್ಮಂತವ್ರು ಯಾರೋ ಹೋರಾಟಗಾರರು ಕೇಳ್ಬೇಕಾದು.
ಈಗ ನಾವು ಕೇಳಿ ಕೇಳಿ ಸರ್ ಒಪ್ಕೊಂಡೆ. ಈಗ ನಾವು ಕೇಳಿ ಕೇಳಿ ನಾನು ಇಷ್ಟರಾಗಿದ್ದೀನಿ.
ಹ್ಮ್
ಹ್ಮ್
ಅಲ್ಲ, ನಿಷ್ಠೆ ಅಂತೇನ ಅವ್ರ ಮನೆಗೆ ಅನ್ನ ಉಣ್ಕೋಬೇಕಲ್ಲಿ. ಇವತ್ತು ಡಿ ಸಿ ಇರ್ತಾನೆ, ನಾಳೆ ಹೋಯ್ತಾನೆ, ಯಾವನ ಯಾವನ ಚೇಂಜ್ ಆಗಿ ಯಾವ ರಾಜಕೀಯ ಹೋಯ್ತವೆ.
ನಾ ಹ್ಮ್ ಸರ್, ನಮ್ ಅವರು ಇನ್ನೊಂದು ವಿಚಾರ ಏನ್ ಕೇಳಿ ಸರ್, ಅವ್ರು ತಿಂತಾ ಇರೋದು ನಮ್ ದುಡ್ಡು, ಅವ್ರ ಮನೆಯಿಂದ ಯಾರು ಕತ್ತಾ ಇಲ್ಲ.
ಹೌದೌದು, ಸರ್ಕಾರದ ದುಡ್ಡು ಅದು ನಮ್ದು. ಹ್ಮ್
ಯಾವೊಬ್ಬ ವ್ಯಕ್ತಿನೇ ಅಲ್ಲಿ ಅದನ್ನ ಅವ್ರು ತಿಳ್ಕೋಬೇಕು, ತಿಳ್ಕೊತಾ ಇಲ್ಲ.
ಹೌದು.
ಹ್ಮ್
ಇವತ್ತೆರಡು ಗಾಡಿ ಆಪರೇಟ್ ಆಗಿಲ್ಲ ಹಾಗಾರೆ.
ಹಾ, ಎರಡು ಗಾಡಿ ಅಂದ್ರೆ ಅರ್ಧ ಗಂಟೆಗೆ ಒಂದ್ ಗಾಡಿ, ಒಂದ್ ಗಂಟೆ ಕ್ಲೋಸು.
ಹ್ಮ್ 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 ಹಾ ಹಾ ಹಾ
ಆ ನೆಕ್ಸ್ಟ್ ಬರೋ ಅವನು ಅರ್ಧ ಗಂಟೆ ಬರೋದಿಲ್ಲ.
ಹಾ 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 ಹ್ಮ್
ಎರಡು ಅವರು ಹನ್ನೆರಡು ನಲವತ್ತು ಹೋಗಿರೋ ಬಸ್ಸು ಇನ್ನೂ ಬಂದಿಲ್ಲ, ಎರಡು ಹತ್ತಾದ್ರು.
ಹ್ಮ್ ಎರಡು ಹತ್ತಾರು ಬಂದಿಲ್ಲ.
ಹ್ಮ್ ನೀವು ಕೇಳಿ ಯಾರು ಯಾರು ಸರ್?
ಯಾವ ಗಾಡಿ ನಂಬರ್ ಏನದು? ಗಾಡಿ ನಂಬರು?
ಗಾಡಿ ನಂಬರು ನೂರ ಎಪ್ಪತ್ತ ಐದು ಹೋಗಿರೋದು, ಪುನಃ ಇನ್ನೂ ಯಾವ ಬಂದಿಲ್ಲ.
ಹ್ಮ್ ಅದೇ ನಮ್ಮ ಹುಡುಗ ಅದನ್ನೇ ಫೋನ್ ಮಾಡ್ದೆ. ಆಮೇಲೆ ಹುಡುಗರು ಕೂಡ ಪಾಪ ನಡ್ಕೊಂಡು ಹೋಗ್ತಿದ್ರಂತೆ.
ಹೌದು, ನಾನು ನೋಡ್ಕೊಂಡು ಬಂದೆ.
ಇಲ್ಲಿ ಎನ್ ಸಿ ಆರ್ ಶಾಲೆಯಿಂದ ಬಸ್ ಸ್ಟಾಪ್ ಇದೆ, ಅಲ್ಲಿ ನಡ್ಕೊಂಡು ಹಳ್ಳಿ ಕಡೆ ಹೋಗ್ತಾ ಇರೋದು.
ಹ್ಮ್
ಈಗ ಮುಂದೆ ಇರೋ ಹಳ್ಳಿಗಳಿದೆಯಲ್ಲ ಆ ಅಲ್ಲೆಲ್ಲ.
ಹ್ಮ್ ಈಗ ಡಿ ಎಂ ಸರ್ ಒಂದು ಕೆಲಸ ಮಾಡಿ ಸರ್, ಮಂಡ್ಯ ಡಿ ಸಿಗೂ ಡಿ ಎಮ್ ಫೋನ್ ಮಾಡ್ಬಿಟ್ಟು ಕೇಳಿ ಸರ್.
ಹ್ಮ್ ಹ್ಮ್ ಓಕೆ.
ಯಾಕೆ ನೀವು ತಾನೇ ಪ್ರಶ್ನವರು, ನೀವು ಕೇಳಿ ನೋಡಿ ಏನ್ ಮಾಡ್ತಾರೆ ಅಂತ ಗೊತ್ತಾಗುತ್ತೆ.
ಹೌದೌದು. ಅಲ್ಲ, ನಾನು ವಿಚಾರ ತಿಳ್ಕೊಳಕೇನೆ, ಆಪರೇಟಿಂಗ್ ಆಗಿದೆಯಾ ಇಲ್ಲ ತಿಳ್ಕೊಳಕ್ಕೆ ನಾನು ಫೋನ್ ಮಾಡಿದ್ ನಿಮ್ಗೆ.
ಹಾಂ, ಆಗಿಲ್ಲ ಆಗಿಲ್ಲ.
ಹ್ಮ್
ಹಂಗೂ ಕೇಳಿಬೇಕಾದ್ರೆ ಯಾವ್ಯಾವ ಗಾಡಿ ಗಾಡಿ ನಂಬರ್ ಕೊಡಿ, ಎಷ್ಟೆಷ್ಟು ಹೋಗ್ತಾರೆ ಅಂದ್ರೆ ಟಿ ಸಿಗಳು ಗೊತ್ತಿಲ್ವ, ಬನ್ನೂರ್ಲಿ ನರಸೀಪುರ ಮಂಡ್ಯ ಟೈಮ್ಸ್ ಕೊಡಿ ಅನ್ನಿ.
ಹ್ಮ್ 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 ಓಕೆ.
ಹಾಂ
ಅಲ್ಲ, ಇವರು ಇಲ್ಲಿ ಬಂದು ಟಿ ಸಿನೂ ಕೇಳಂಗಿಲ್ಲ, ಡಿಪೋ ಮ್ಯಾನೇಜರ್ ಫೋನ್ ಎತ್ತಲ್ಲ, ಡಿ ಸಿಗಳು ಕೇಳಿದಾಗ ಮಾಹಿತಿ ಕೊಡಿ ಅಂತಾರೆ.
ಹ್ಮ್
ಯಾರಿಗ್ ಮಾಹಿತಿ ಕೊಟ್ರಿ ಅಂತ ಇದ್ದಾಗ್ರೆ?
ಸರ್, ನಾನು ಹೇಳ್ತಾ ಇರೋದು ಡಿ ಸಿ ಇರೋದು ಯಾಕೆ, ಡಿ ಎಂ ಇರೋದು ಯಾಕೆ, ಡಿ ಟಿ ಒ ಇರೋದು ಯಾಕೆ?
ಹೌದು ಹೌದು ಹೌದು.
ಅವ್ರಿಗೊಂದು ಕಾರು, ಇಬ್ರು ಡ್ರೈವರು, ಅವ್ರ ಜೊತೆ ಕೆಳಗಡೆ ಅವ್ರಿಗೆ ರಿಪೋರ್ಟ್ ಕೊಡೋಕೆ ಮಾಡಿ ಸರ್.
ಇದೊಂದು ಇದೊಂದು ಸುದ್ದಿ ಮಾಡ್ಲಾಗಾರ? Okay okay okay.
ಹಾ, ನಾನ್ ಕೇಳ್ತಿರೋದು ಒಂದೇ ಕ್ವಶನ್, ಡಿ ಸಿ ಕೈ ಕೆಳಗಡೆ ಎಷ್ಟು ಜನ ಇದ್ದಾರೆ, ಅವ್ರು ಯಾಕೆ ಇರೋದು, ಟಿ ಸಿ ಯಾಕೆ ಕೂತಿರೋದು, ಎಷ್ಟು ಗಾಡಿ ಅಪ್ಡೇಟ್ ಆಗ, ಎಷ್ಟು ಗಾಡಿ ಆಪರೇಟ್ ಆಗಿಲ್ಲ ತಿಳ್ಕೊಂಡೆ
ಹ್ಮ್ ಹ್ಮ್ ಹೌದು ಹೌದು ಹೌದು. ಅಲ್ಲ, ಈ ಜನಪ್ರತಿನಿಧಿಗಳು ಎಂ ಪಿ ಎಂ ಎಲ್ ಎಗಳಾಗೋರು ಇವ್ರಿಗೆ ಏನಾರು ಮಾನ ಮರ್ಯಾದೆ ಇದೆಯಾ ಅವ್ರಿಗೆ, ಈ ನಮ್ ಕ್ಷೇತ್ರದವ್ರಿಗೆ?
sir. M P M L A ಕೇಳಕ್ ನಾವು ಬನ್ನೂರು ಹೋಗ್ಲಿ ಯಾರಿದ್ದಾರೆ, ಯಾರು ಒಂದು ಯಾವ sir ನಾನು ಕೇಳ್ತಾ ಇರೋದು ಬನ್ನೂರು ಹೋಬಳಿಲಿ ನಲವತ್ತು ಹಳ್ಳಿ ಅವೆ, ನಲವತ್ತು ಹಳ್ಳಿಗೆ ಒಂದ್ ಒಂದೇ ಒಂದ್ ಬಸ್ ಓಡಿಸಿದ್ರಂತ ತೋರಿಸ್ಬಿಡಿ ನಾವು ಸಾಕು.
ಹಾ ಕೇಳಕ್ ಗಂಡ್ಸ್ ಯಾರು ಯಾರು ಇಲ್ಲ ಎಂ ಪಿ ಎಂ ಎಲ್ ಎಗಳನ್ನ. ಹ್ಮ್ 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 ಬರೀ ಮೇನ್ ರೋಡ್ ಬಿಟ್ರೆ ಎಲ್ಲೂ ಹೋಗ್ತಿಲ್ಲ ಒಳಗಡೆ.
ಹ ಮೈಸೂರು ಮಳವಳ್ಳಿ ಒಂದ್ ಬಿಟ್ರೆ ಇನ್ನೆಲ್ಲಿ ತೋರ್ತಾ ಇರೋದು ತೋರಿ.
ಹ್ಮ್ ಹ್ಮ್ ಹೌದು.
ಹ್ಮ್ ಯಾರೋ ಹೇಳ್ತಾರೆ ಅನ್ಬಿಡುತ್ತೆ, ಬೇರೆ ಬೇರೆ ಅದಕ್ಕೆ ಹಾಕ್ತಾರೆ ಹೋಗ್ತಾ ಇರೋದಕ್ಕೆಲ್ಲ.
ಹ್ಮ್ ಹ್ಮ್
ಯಾರು ಕೇಳೋರಿಲ್ಲ ಬಿಡಿ.
ಹ್ಮ್ ಅನ್ಭವಿಸ್ಲಿ
ಹ್ಮ್ ನಾನು ಅದಕ್ಕೆ ಸುಮ್ಗಿದ್ದೀನಿ.
ಎಲ್ಲ ಮಂತ್ರಿ ಮಹೇಶ್ ಬಕೆಟ್ ಹಿಡಿಕ್ ಹೋಯ್ತಾರಲ್ಲ, ಅನ್ಭವಿಸ್ಲಿ ಬಿಡಿ.
ಹ್ಮ್ ಅದಕ್ಕೆ ನಾವು ಸುಮ್ಗಿದ್ದೀವಿ. ನಮ್ಗೆ ಯಾಕೆ ನಾವು
ಅಲ್ಲ ಅವ್ರ ಹೆಂಗನ ಅನ್ಭವಿಸ್ತಾರಪ್ಪ. ಈಗ ನಮ್ಮ ಮಕ್ಳು ಎಲ್ಲ ಅನಾಥರ ಆಗ್ತಾರಲ್ಲ, ಬರಬೇಕು ಬಸ್ಗಳು ಬರ್ಬೇಕಾರೆ ಈಗ.
ಸರ್ ನಮ್ಮ ಮಕ್ಳಿಗೆ ನಾವು ಜವಾಬ್ದಾರಿ ತಗೋಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಹ್ಮ್ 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 ಏನ್ ದಿನ ಕರ್ಕೊಂಡೋಗಿ ಗಾಡಿಲಿ ಬಿಡಕ್ ಆಯ್ತದ ಪಾಸ್ ಮಾಡಿಸ್ಬಿಟ್ಟು?
ಹಾ ಈಗ ನೀವೇ ಈಗ ನಾವು ಡ್ರೈವರ್ ಮಾಡೋದು ಅದನ್ನ ಈಗ ಕೇಳ್ಬೇಕು ನೀವು. ಫಸ್ಟ್ ನಾ ದುಡ್ಡು ಕೊಟ್ಟಿದ್ದೀನಪ್ಪ ಇಷ್ಟು ಸಾವಿರ ರೂಪಾಯಿ ನಾವು ಸಾಲ ಸರ್ ಒಂದ್ ವಿಚಾರ ಹೇಳ್ತೀನಿ, ನಾವು ಕೆ ಎಸ್ ಆರ್ ಟಿ ಸಿಗೆ ಪಾಸ್ನವರು ಸಾಲ ಕೊಟ್ಟಿದೀವಿ.
ಅಲ್ಲ, ಇವ್ರಿಗೇನ ಡಿಪಾರ್ಟ್ಮೆಂಟ್ ಏನಾರ ಮಾನ ಮರ್ಯಾದೆ ಇದೆಯಾ ಕೆ ಎಸ್ ಆರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಅಂತ? ಹ್ಮ್
ಈಗ ಬನ್ನೂರು ಹೋಬಳಿ ಎಷ್ಟು ಹಳ್ಳಿ ಅವ, ಎಷ್ಟು ಪಾಸ್ ಕೊಟ್ಟಿದ್ದಾರೆ, ಎಷ್ಟು ದುಡ್ಡಾಯ್ತು, ಅದ್ರ ಬಡ್ಡಿಲಿ ಓಡಿಸ್ಬೋದು, ಯಾರು ಕೇಳ್ತಾರೆ?
ಹೌದು. ಹ್ಮ್ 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 ಹೌದು.
ಹ ಆಮಕ್ಕೆ ಮೈಸೂರು ಮಳವಳ್ಳಿ ಎಷ್ಟು ಪಾಸ್ ಇದೆ, ಮೈಸೂರು ಬನ್ನೂರು ಪಾಸ್ ಎಷ್ಟಿದೆ, ಎಷ್ಟು ಕೋಟಿ ಆಗಿದೆ, ಕೊಡಪ್ಪ ಅಂತ ಯಾರು ಕೇಳೋರಿದ್ದಾರೆ?
ಹ್ಮ್ ಹ್ಮ್ ಹೌದು ಹೌದು. ಯಾರು ಕೇಳಲ್ಲ. ಅಲ್ಲ, ನಾವು ಕೇಳ್ತೀವಿ, ಕೆ ಆರ್ ಎಸ್ ಪಕ್ಷದಿಂದ ನಾವು ಕೇಳ್ತೀವಿ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನಾವು ಬಿಡಲ್ಲ.
ಸರ್ ನಾನೆಲ್ಲ ಕೇಳ್ಬಿಟ್ಟು ನಾನು ಹೇಳ್ತಲ್ಲ ಸರ್, ನಾನೆಲ್ಲ ಕೇಳ್ಬಿಟ್ಟು ನಾನು ಕೂತಿರೋದು.
ಹ್ಮ್ ಇಲ್ಲ, ಈಗ ಹೋರಾಟ ಮಾಡ್ತೀವಿ ನಾವು ಈ ಕೆ ಆರ್ ಎಸ್ ಪಕ್ಷದಿಂದ.
ಹಾ
ನಮ್ಮ ಕೆ ಆರ್ ಎಸ್ ಪಕ್ಷದ ಎಲ್ಲ ಬಂದೂರು ಎಷ್ಟು ಜನ ಸಾಯಿಸ್ತಿದ್ವಿ, ಇವ್ರಿಗೆ ಒಂದ್ ವಾರ ಗಡುವು ಕೊಟ್ಟಿದ್ವಿ, ಇವ್ರು ರೆಡಿ ಆಗಲ್ಲ ಇವ್ರು.
ಹ್ಮ್ ಒಬ್ಬ ಆಯ್ತು ಸರ್, ಇನ್ನೊಂದು ವಿಚಾರ ಹೇಳ್ತೀನಿ ಕೇಳು. ಒಬ್ಬ ಪೊಲೀಸ್ ಅವತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಅದನ್ನೇ ಹೇಳ್ದೆ, ನಾವು ಹೆಲ್ಮೆಟ್ ಹಾಕ್ನಿಲ್ಲ, ಗಾಡಿ ಟ್ರಿಪಲ್ ರೈಡಿಂಗ್ ಹೋಯ್ತು ಅಂದ್ರೆ ನಮ್ಗೆ ಬಿಲ್ ಕಳಿಸ್ತಿದ್ದಾರೆ.
ಹ್ಮ್ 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 ಹ್ಮ್
ಹ ಅದೇ ಇವ್ರು ಕೆ ಎಸ್ ಆರ್ ಟಿ ಸಿ ನೂರ ಇಪ್ಪತ್ತು ನೂರ ಮೂವತ್ತು ಸೀಟ್ ತುಂಬ್ಕೋಯ್ತಲ್ಲ, ಅದು ಕಾನೂನು ಇಲ್ವಾ?
ಹ್ಮ್ ನೋಡಿ ಹೆಂಗ್ ಬೇಕಾದ್ ತುಂಬೋದು.
ಹ ಅವ್ರು ಅರವತ್ತು ಸೀಟ್ ಮೇಲೆ ಹೋಗ್ಬೇಡಿ ಅಂತ ಹೇಳಿ ಅವ್ರು ಆಟೋದವರು ನೋಡ್ಮ ಸರ್, ಎಲ್ಲ ಬರೀ ಮೋಸ ಮೋಸ ಮೋಸ.
ಹ್ಮ್ ಅದೇ ಹೌದು. ಅಲ್ಲ, ಇವ್ರು ಹೆಂಗನ ಮೋಸ ಮಾಡ್ಕೊಂಡ್ ಸಾಯ್ಲಿ ಅಥವಾ ಹೆಂಗನ ಕಾನೂನು ಭಯ ಬಹಿರಂಗ ಬಹಿರವಾಗಿ ಕೆಲಸ ಮಾಡ್ಲಿ, ಆದ್ರೆ ಇಲ್ಲಿ ಆಪರೇಟ್ಗಳು ಗಾಡಿಗಳು ಆಪರೇಟ್ ಆಗಲ್ವಲ್ಲ.
ಹ್ಮ್ ಹ್ಮ್ ಕೇಳತ್ತಲ್ವಲ್ಲ, ನಾವೇನ್ ಮಾಡೋಣ ಸರ್ ಅದು?
ಹ್ಮ್ ಹ್ಮ್
ಇಡೀ ಬನ್ನೂರು ಲೀಡರ್ಗಳಿಗೆಲ್ಲ ಹೇಳಿದೀನಿ ಓಪನ್ ಆಗಿ, ಒಂದ್ ಸರಿ ಹೋಗಿ ಮಾದೇವಪುರ ಹತ್ರ ಮಾತಾಡಿ, ನಾವು ನಲವತ್ತು ಹಳ್ಳಿಗೆ ಬಸ್ ಇಲ್ಲ ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳಿದ್ರೆ ಒಬ್ಬರು ಹೇಳಿಲ್ಲ.
ಹ್ಮ್ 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 ಹೌದು.
ಹ್ಮ್ ಹ್ಮ್ ನಾವೇನ್ ಹೇಳ್ ಮತ್ತೆ ನಾವು ಆರಾಮ ಕೂತೀವಿ. ನಾವು ಏನೋ ಒಂದ್ ಗಾಡಿ ಮಡಿಕೊಂಡಿವಿ, ಸುಣ್ಣ ಕುಡಿದು ಓಡಿಸ್ಕೋದು ಕೂತ್ಕೋದು, ಹೆಂಗೋ ಕರ್ಕೊಬರೋದು, ಹೋಗಿ ಬೆಳಿಗ್ಗೆ ಹೋಗಿ ಸಂಜೆ ಬರೋದು.
ಅಲ್ಲ ರವೀಣ, ಈಗ ನೋಡಿ ಮಕ್ಳು ಇವತ್ತು ನಮ್ಮಂತವ್ರಿಗೆ ಫೋನ್ ಮಾಡೋ ಪರಿಸ್ಥಿತಿ ಬರ್ತದಲ್ಲ, ಹಾ ಬಸ್ ಇಲ್ಲ ಅಂತ.
ಹಾ
ಈಗ ನಾ ನಮ್ಮ ಮಗನೂ ಕೂಡ ಫೋನ್ ಮಾಡ್ತಾನೆ.
ಈಗ ನೀವೇ ಸರ್ ಇನ್ನೊಂದು ಸರಿ ಸರ್, ಈಗ ನೀವು ಪ್ರೆಸ್ನವರಾಗಿದ್ದು ಪೇಪರ್ನವರು ಟಿವಿ ಎಲ್ಲ ನೀವ್ ಹಾಕ್ತೀರಾ, ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ನನ್ ಕೈಲಿ ಏನಾಗುತ್ತೆ ಸರ್?
ನಿಮ್ ಕೈಲೆಲ್ಲ ನಾನ್ ಕೇಳಿದೇನು ಅಂದ್ರೆ ಆಪರೇಟಿಂಗ್ ಯಾವ ತರ ಆಯ್ತು ಇವತ್ತು, ಗಾಡಿಗಳು ಬಂದಿತ್ತೆ ಏನಂತ ವಿಚಾರ ಅಷ್ಟೇ. ನಾವು ಏನ್ ಮಾಡ್ಬೇಕು ನಮಗ್ ಗೊತ್ತು, ನಾವು ಮಾಡ್ತೀವಿ, ಯಾವ ವೆಬ್ಸೈಟ್ಗಳು ಕಳಿಸ್ಬೇಕು ಅದನ್ನ.
ಬಂದಿಲ್ಲ ಸರ್. ಈಗ ನಾನು ಹೇಳ್ತಲ್ಲ ಸರ್, ನನ್ ಕಡೆಯಿಂದ ಸರ್ ಹೇಳ್ತಲ್ವಾ, ನನ್ ಕಡೆಯಿಂದ ಏನಾಗಬೇಕು ನಾನು ಮಾಡ್ಕೊಡ್ತೀನಿ, ನೀವು ಬಿಡಿ.
ನನ್ಗೇನಿಲ್ಲ, ಮಾಹಿತಿ ಬೇಕಷ್ಟೇ. ಏನ್ ಆಪರೇಟ್ ಆಯ್ತು ಏನ್ ಆಪರೇಟ್ ಆಗಿಲ್ಲ, ಯಾಕೆ ನಿಮ್ ಕಣ್ ಮುಂದೆ ಓಡಾಡುತ್ತೆ ಬಸ್ಸು ತುರ್ನೂರಲ್ಲಿ.
ಏನಿಲ್ಲ ಸರ್. ಸರ್ ನಾನು ಹೇಳ್ತಲ್ವಾ, ಇವತ್ತು ಎರಡು ಗಾಡಿ ಮೂರು ಗಾಡಿ ಆಪರೇಟ್ ಆಗಿಲ್ಲ.
Okay okay. ಹ್ಮ್ ಹ್ಮ್ ಹ್ಮ್
ನನ್ನ ಮನುಷ್ಯ ರೂಟ್ ನಂಬರ್ ಇಪ್ಪತ್ತಾರು, ರೂಟ್ ನಂಬರ್ ಎಂಟು, ಮತ್ತೆ ಯಾವುದೋ ಇನ್ನೊಂದಿದೆ ಸರ್, ಅವು ಮೂರು ಆಪರೇಟ್ ಆಗಿಲ್ಲ.
ಹ್ಮ್ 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 ಹೇಳೋರಿಲ್ಲ ಕೇಳೋರಿಲ್ಲ, ಎಲ್ಲ ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳಾಗ್ಬಿಟ್ಟವೆ ಇಲಾಖೆಯಲ್ಲಿ.
ಹ್ಮ್ ಹ್ಮ್ ಮೂರು ಅಲ್ಲ. ಹೌದು ಹೌದು
ಅಡ್ಜಸ್ಟ್ಮೆಂಟ್ ಎಲ್ಲ ವ್ಯವಸ್ಥೆ.
ಹ್ಮ್ ಇದೊಂದೇ ಪಾಯಿಂಟ್ ಸಾಕು ಸರ್. ಇವತ್ತು ಎಷ್ಟು ಗಾಡಿ ಕಳಿಸಿದ್ರೆ ಎಷ್ಟಿದು.
ಹಾ ಹಾ ಓಕೆ, ಇದೊಂದು ಸುದ್ದಿ ಕೂಡ ಮಾಡ್ತೀನಿ ರವೀಣ, ನೀವು ಮಾತಾಡಿರೋದೊಂದು ಸುದ್ದಿ ಹಾಕೊಂಡ್ ಮಾಡ್ತೀನಿ.
ಹ್ಮ್ ಮಾಡಿ ಮತ್ತೆ
ಅದ್ ಯಾರು ಏನು ತಿಳ್ಕೊತಾರ ತಿಳ್ಕೊಳ್ಳಿ.
ತಿಳ್ಕಲಿ ಅಲ್ಲ, ನನ್ ಬಂದ್ ಸರ್ ಇನ್ನೊಂದು ಕೇಳೋರ್ನ ಕೇಳಿ, ನನ್ ಬಂದ್ ಕೇಳೋರ್ನ ಉತ್ತರ ಕೊಡ್ತೀನಿ ಅವ್ರಿಗೆ.
ರಾಜಕೀಯದ ಚೇಲಾಗಳು ಅವರಲ್ಲಪ್ಪ. ಹ್ಮ್ ನಾನ್ ಕೇಳೋದು ನಮಗೂ ಕೊಡ್ತೀವಿ.
ನಾ ರೆಡಿ ಇದ್ದೀನಿ. ಹಾ
ರಾಜಕೀಯ ಚೇಲಾಗಳು ಅವರಲ್ಲ ಕೆಲವರು, ಆಯ್ತಾ?
ಹ್ಮ್ ಗೊತ್ತು ಗೊತ್ತು.
ಏನ್ ಮಾಡ್ತಾವ್ರ ಹಾಗಾದ್ರೆ ಇವ್ರು?
ಹ್ಮ್ ಏನು ಮಾಡ್ತಾ ಇಲ್ಲ.
ಹಾ, ಸಾರ್ವಜನಿಕ ರೈತರ ಮಕ್ಳು ಹಂಗಾರೆ ಬಸ್ ಇಲ್ದೇನೆ ನಡ್ಕೊಂಡು ಹೋಗ್ಬೇಕು.
ಹ್ಮ್
ಎಷ್ಟೋ ಮಕ್ಳು ನಡ್ಕೊಂಡು ಹೋಗಿದಾರೆ ಇವತ್ತು ಎನ್ ಸಿ ಆರ್ ಶಾಲೆಯಿಂದ ಎಷ್ಟೋ ಮಕ್ಳು ನಡ್ಕೊಂಡು ಹೋಗಿದಾರೆ.
ನಾನು ಈಗ ಬಂದಲ್ಲ ಬನ್ನೂರಿಂದ ಎಲ್ಲ ಇದ್ರ ಹತ್ರ ನಡ್ಕೋತಾರೆ, ಟಿಮಾರಂ ದೇವಸ್ಥಾನ ಹತ್ರ.
ಹ್ಮ್ ಹ್ಮ್ ಮತ್ತೆ ಆಯ್ತು Ravanna, okay, thank you.
ಹ್ಮ್ Okay sir, okay.
ಆಮೇಲೆ ಇದು ನಾನು ಅಲ್ಲೊಂದು ಕೂಡ ಒಂದು ಸುದ್ದಿ ಮಾಡಿದ್ದೆ, ಏನು ನಗರ ಸಾರಿಗೆ ಬಸ್ ಫೋರ್ not five ನಿಮ್ಮ ಸುಲ್ತಾನ್ ರೋಡ್ ಗಂಟೆ ಬರ್ಬೇಕು ಅಂತ ಒಂದು ಮೊನ್ನೆ ಒಂದು ಸುದ್ದಿ ಮಾಡಿದ್ವಿ ನೋಡಿ.
ಆಯ್ತು ಸರ್. ನನ್ನ ಹತ್ರ ಆಯ್ತಲ್ಲ ಅದು, ಇವರು ಲೆಟರ್ ಕೊಟ್ಟರು ಅವ್ರು ಏನು ಕ್ರಮ ತಗೊಂಡಿಲ್ಲ ಸರ್. ಅದು ಮೈ ಮಂಡ್ಯದವರು, ಬೆಂಗಳೂರಿಂದ ಹಾಕಿರೋದು ಎಂ ಡಿ ಅವರು.
ಯಾರು ಲೆಟರ್ ಕೊಟ್ಟಿರೋದು? ಹಾ, ಕಳಿಸಿ ಅಂತ
ಅದು ಓಡಿಸಿ ಅಂತ ಹೇಳಿದಾರೆ, ಓಡಿಸಿ ಅಂತ ಹೇಳಿದಾರೆ, ಅದು ಓಡಿಸಿಲ್ಲ.
ಕಳಿಸಿ ಅಂತ ಹೇಳೋರೆ ಇಲ್ಲಿ ಡಿಸ್ಟ್ರಿಕ್ಟ್ ಡಿ ಸಿ ಅವರು ಏನು ಮಾಡಿಲ್ಲ ಅದನ್ನ.
ಹೌದು.
ಎಂ ಡಿ ಅವ್ರ ಪರ್ಮಿಷನ್ ಇದೆ, ಆಯ್ತು ಕಳಿಸಿ ಅಂತ.
ಹಾ ಹಾ ಅವ್ರ ಹತ್ರನೇ ಸರ್.
ಏನ್ ಏನ್ ಕೆಲಸ ಮಾಡ್ತಾರ ಡಿಸ್ಟ್ರಿಕ್ಟ್ ಅಲ್ಲಿ ಹೆಂಗಾರೆ?
ಮಂಡ್ಯದ ಈಗ ಅಲ್ಲಿ ಏನಾಯ್ತದೆ ಗೊತ್ತಾ, ಮಂಡ್ಯದವ್ರು ನನಗೆ ಬರಲ್ಲ, ಮೈಸೂರು ನನಗೆ ಬರಲ್ಲ ಅಂತಾರೆ.
ಹಾ, ಮತ್ತೆ ಎಂಟೂವರೆ ಬಂದಂತ ಗಾಡಿ ಒಂಬತ್ತು ಕಾಲು ಗಂಟೆ ನಿಂತಿರ್ತಾರೆ ಅಲ್ಲಿ ಕೂತ್ಕೊಂಡು ಅನ್ನ ಉಣ್ತಿಬೇಕು ಅಂತ ಮೊನ್ನೆ ಎಲ್ಲ ಮಾತಾಡಿದ್ರು.
ಇಬ್ರು ಬರಲ್ಲ ಅಂದ್ಮೇಲೆ ಯಾಕೆ ಇರ್ಬೇಕು ಇವ್ರಿಬ್ರು? ಅಯ್ಯೋ, ಮಾತಾಡಕ್ಕಷ್ಟೇ, ಏನು ಪ್ರಯೋಜನಕ್ಕಿಲ್ಲ.
ಹಾ, ನಮ್ಗೇನು ಊಟ ಮಾಡೋದು ಟೈಮ್ ಇಲ್ವೇನ್ರಿ?
ಹ್ಮ್ ಹ್ಮ್
ಹಾ, ಆಮೇಲೆ ಬ್ಯಾಗ್ ಇದೆ ಕಿತ್ತೆ ತಿನ್ಕಳಮ್ಮ ಅಂತ ಜೋರಾಕೋದು ಲೈವ್ ಕೊಟ್ಟಿದ್ನಲ್ಲ ನಾನು, ಇಡೀ ರಾಜ್ಯ ನೋಡ್ತಲ್ಲ.
ಹ್ಮ್ ನಾನು ನೋಡಿಲ್ಲ ಹಂಗಾರೆ ಸರ್.
ಅಲ್ಲ, ಇವ್ರಿಗೇನ ಮಾನ ಮರ್ಯಾದೆ ಇದೆಯಾ ಕೆ ಎಸ್ ಆರ್ ಟಿ ಡಿಪಾರ್ಟ್ಮೆಂಟ್ಗೆ? ಸಂಬಂಧಪಟ್ಟಂತ ಜನಪ್ರತಿನಿಧಿಗಳಿಗೆ ಬಕೆಟ್ ಅವ್ರು ಇರ್ತಾರಲ್ಲ, ಕೇಳಕ್ ತಾಕತ್ತಿಲ್ಲ ಅವ್ರಿಗೆ.
ನಾನು ಹೇಳ್ತಾ ಇಲ್ವಾ ಸರ್, ನಾನು ಹೇಳ್ತಾ ಇಲ್ವಾ, ಈಗ ನಮಗೆ ನಮ್ಮ ಬೆಂಗಳೂರು
ಹ್ಮ್ ಇಲ್ಲ, ನಾವು ಕೇಳ್ತೀವಿ ಬಿಡಿ, ಕೆ ಆರ್ ಎಸ್ ಪಕ್ಷ ನಾವ್ ಇದೀವಿ, ಸ್ವಲ್ಪ ಜನ ಏನಿಲ್ಲ ನಾವು.
ಬೇಕಾದ್ರೆ ಮಾತಾಡಿ, ಬೇಕಾದ್ರೆ ನಾನು ಅದಕ್ಕೆ ಬೇಕಾದ್ರೆ ದಾಖಲಾತಿಗಳು ನಾನು ಕೊಡ್ತೀನಿ ಅಷ್ಟೇ.
ಓಕೆ ಓಕೆ ಸರ್, ನಮಸ್ಕಾರ ಸರ್.
ಹಲೋ, ನಮಸ್ತೆ. ಊಟ ಮಾಡ್ತಾ ಇದ್ದೀರಿ, ಅದಕ್ಕೆ ಹೇಳಿ ಪರವಾಗಿಲ್ಲ.
Sir Bannur Nagaraj sir, K R S ಪಕ್ಷ.
ಹಾ ಹೇಳಿ ಹೇಳಿ.
ನೋಡಿ ಸರ್, ಬೆಳಗ್ಗೆಯಿಂದ ಬನ್ನೂರಿಂದ ಮಂಡ್ಯಗೆ ನರಸೀಪುರ ರೂಟು ಎರಡು ಗಾಡಿ ಆಪರೇಟ್ ಆಗಿಲ್ಲ ಸರ್.
ಬನ್ನೂರಿಂದ ಮಂಡ್ಯಗೆ ನರಸೀಪುರ ರೂಟಾ? ಓಕೆ.
ಹೌದು sir, Mandya to Narasipura, Narasipura to Mandya ಬೆಳಗ್ಗೆಯಿಂದ ಎರಡು ಗಾಡಿ ಆಪರೇಟ್ ಆಗಿಲ್ಲ.
ಹಾ hmm hmm ಹಾ
ಮತ್ತೆ ಈಗ ಹನ್ನೆರಡು ಮುಕ್ಕಾಲು ಹೋಗಿರೋ ಗಾಡಿ.
ಅಂದ್ರೆ ನರಸೀಪುರದಿಂದ ಮಂಡ್ಯಗೆ ವಯ ಬನ್ನೂರು ಅದು?
ಹಾ ಹೌದು ಸರ್, ಮಾಮೂಲಿ ಮಂಡ್ಯದಿಂದ ನರಸೀಪುರ, ನರಸೀಪುರ ಟು ಬನ್ನೂರು.
ಬನ್ನೂರು, ಓಕೆ.
ಆಯ್ತಾ?
ಅಂದ್ರೆ ಇವತ್ತು ಮೋಸ್ಟ್ಲಿ ಅಲ್ಲಿ ಇದು ಸ್ವಲ್ಪ ಒಂದ್ ಎಪ್ಪತ್ತೈದು ಬಸ್ ವಿಡ್ರಾ ಮಾಡ್ಬಿಟ್ಟಿದೆ. ಅದು ಇದು ನಡೀತೈತಲ್ರಿ ಜಲಪಾತೋತ್ಸವ, ಗೊತ್ತು, ತರ್ಟೀನ್ ಫೋರ್ಟೀನ್ತ್ ಇವತ್ತು ಸಿ ಎಂ ಸಾಹೇಬ್ರದ್ದು ಪ್ರೋಗ್ರಾಮ್.
ಓಕೆ, ಹೌದು ಹೌದು ಹೌದು.
ಅಲ್ಲಿ ಇವತ್ತು ಜಲಪಾತೋತ್ಸವ ನಡೆಯೋದಕ್ಕೆ ಸುಮಾರು ಎಪ್ಪತ್ತೈದು ಗಾಡಿ ತಗೊಂಡಿದ್ದಾರೆ.
ಓಕೆ,
ಸೊ ಅದಂಗಾಗಿ ಬಸ್ಗಳನ್ನ ಸ್ವಲ್ಪ ಡಿವಿಯೇಷನ್ ಆಗಿದೆ. ಇವತ್ತು ನಾಳೆ ಒಂದ್ ಎರಡು ದಿನ ಮಾತ್ರ ಸ್ವಲ್ಪ ಇಶ್ಯೂ ಆಗುತ್ತೆ. ಎಲ್ಲ ಡಿಪೋದಿಂದ ಒಂದ್ ಇಪ್ಪಿಪ್ಪತ್ತು ಬಸ್ ತೆಗೆದ್ಬಿಟ್ಟಿದ್ದಾರೆ.
ಹಾ ಹಾ
ಅದು ಗೌರ್ಮೆಂಟ್ ಪ್ರೋಗ್ರಾಮ್ ಅಂತ ಹೇಳಿ, ಅದು ಟೂರಿಸಂ ಡಿಪಾರ್ಟ್ಮೆಂಟ್ ಹಂಗಾಗಿ ತಗೊಂಡಿದ್ದಾರೆ ಸರ್ ಅದು.
ಹೌದೌದು ಸರ್. ಓಕೆ,
ಅದೊಂದು ಸ್ವಲ್ಪ ಎರಡು ದಿನ ಬೇರ್ ಮಾಡಿ, ತೊಂದರೆ ಇಲ್ಲ. ಮಂಡ್ಯದಿಂದ ನಾನು ಎನ್ಶೂರ್ ಮಾಡಿಸ್ತೀನಿ ಡಿಪೋ ಎಲ್ಲ.
ಅಲ್ಲ ಒಂದು ಈಗ ನೋಡಿ, ಹನ್ನೆರಡು ಮುಕ್ಕಾಲಿಂದ ಆರು ಬೆಳಗ್ಗೆಯಿಂದ ಎರಡು ಗಾಡಿ ಬಂದಿಲ್ಲ ರೂಟಲ್ಲಿ.
ಹ್ಮ್ ಹ್ಮ್ ನಾನು ಯಾರಿಗೆ ಹೇಳ್ಬೇಕು ಹೇಳಿ ಅದನ್ನ?
ಅಟ್ಲೀಸ್ಟ್ ಹನ್ನೆರಡು ಮುಕ್ಕಾಲಿಂದ
ಮಳವಳ್ಳಿ ಯಾರಿಗೆ ಹೇಳ್ಬೇಕದು? ಇವ್ರಿಗೆ ಬನ್ನೂರ್ ಬಸ್
ಸರ್ ನಿಮ್ ಡಿಪೋನೇ ಸರ್ ಬರೋದು, ಪಾಂಡವಪುರ ಡಿಪೋ ಬರುತ್ತೆ.
ಅಲ್ಲ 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 ನಾನು ಯಾರಿಗೆ ಪಾಂಡವಪುರ ಡಿಪೋ ಮ್ಯಾನೇಜರ್ಗೆ ಹೇಳಿದ್ರೆ ಆಯ್ತಾ?
ಹಾ ಹೌದು.
ಯಾವ್ದಾರ ಒಂದಿದ್ರೆ ನೋಡಿ ಅರೇಂಜ್ ಮಾಡಕ್ ಹೇಳ್ತೀನಿ ಬಿಡಿ.
ಯಾಕೆ ಅಂದ್ರೆ ನೋಡಿ, ಈಗ ಮಂಡ್ಯದಿಂದ ಮಕ್ಳು ಈಗ ಮಕ್ಕಳು ಅಲ್ಲಿ ಮಾತಾಡಿದಾರೆ, ಮಕ್ಕಳು ಮಾತಾಡಿದ್ರೆ ಆಡಿಯೋ ಕಳಿಸ್ತೀನಿ ನಿಮ್ಗೆ. ನಡ್ಕೊಂಡು ಹೋಗಿದ್ರೆ ಸರ್ ಹಳ್ಳಿ ಹೇಗೆ
ಇಲ್ಲ ಇಲ್ಲ, ಈಗ ನೀವು ಇಲ್ಲಿ ಇಲ್ಲ ಇಲ್ಲ ಸ್ವಲ್ಪ ಈ ಸಾಟರ್ಡೆ ಅಂದ ತಕ್ಷಣ ಸ್ವಲ್ಪ ಮಧ್ಯಾಹ್ನದ ಮೇಲೆ ಇರ್ತದೆ ಕ್ರೌಡ್. ಸ್ಕೂಲು ಕಾಲೇಜ್ ಎಲ್ಲ ಬಿಟ್ಬಿಡ್ತಾವಲ್ಲ ಹಾಫ್ ಡೇ ಅದು, ಹಂಗಾಗಿ ಮ್ಯಾನೇಜ್ ಮಾಡ್ತದೆ.
ಸರ್ ಕೇಳಿ, ಹನ್ನೆರಡು ಹನ್ನೆರಡು ಮುಕ್ಕಾಲಿಂದ ಸರ್ ಆಯ್ತಾ ಎರಡು ಕಾಲ್ವರೆಗೂ ಬಸ್ ಇಲ್ದೇನೆ ಮಕ್ಕಳು ನಡ್ಕೊಂಡು ಹೋಗಿದ್ದಾರೆ.
ಹ್ಮ್
ತುರ್ನೂರಿಂದ ಅಕ್ಕಪಕ್ಕ ಹಳ್ಳಿ ಮಕ್ಕಳು ತುರ್ನೂರು ಶಾಲೆಯಿಂದ.
ಓಹೋ ಹೋ. ಇಲ್ಲ ಅದೇ ಬಸ್ ಇವತ್ತು ಡೈವರ್ಟ್ ಆಯ್ತಲ್ಲ, ಅದಕ್ಕೆ ಇಶ್ಯೂ ಆಗಿದೆ ಪ್ರಾಬಬಲಿ. ನಾನೀಗ ಮಾತಾಡಿ ಹೇಳ್ತೀನಿ ಬಿಡಿ ಅವ್ರಿಗೆ ಇಮಿಡಿಯೇಟ್ ಆಗಿ.
ಅಲ್ಲ ಏಕೆಂದ್ರೆ ಸರ್ ಒಂದು ಕೇಳಿ ಸರ್, ಈಗ ನಗರ ಸಾರಿಗೆಗಳು ಬೇಕಾದಷ್ಟಿದೆ, ಮಳವಳ್ಳಿ ಮೈಸೂರು ಓಡಾಡೋ ಬೇಸ್ ಬಸ್ಗಳು ಬೇಕಾದಷ್ಟಿದೆ ತಗೊಳ್ಳಿ.
ನಾವು ಇಲ್ಲ ಇಲ್ಲ ನೀವ್ ಹೇಳೋದು ಅರ್ಥ ಆಯ್ತು.
ಈ ರೂಟಲ್ಲಿ ಇರುವಂತ ಕಮ್ಮಿ ಬಸ್ಗಳು ಸರ್.
ನಾನ್ ನಾನ್ ಹೇಳಿದ್ನಲ್ರಿ ಈಗ ಈಗ ಸಡನ್ ಆಗಿ ನಾನು ಏನ್ ಜಾದು ಮಾಡಕ್ಕಾಗಲ್ರಿ, ಹಿಂಗ ಇಶ್ಯೂ ಇದೆ ಅಂತ ಇವತ್ತು ಹೇಳಿದ್ನಲ್ಲ ಎರಡು ದಿನ, ಹಂಗಾಗಿ ಸಮಸ್ಯೆ ಆಗಿದೆ.
ಸರ್ ಗೊತ್ತಾಯ್ತು ಸರ್, ಪಾಪ ನೀವು ಕೂಡ ರಾಜಕೀಯ ಒತ್ತಡ ಇರುತ್ತೆ
ಈಗ ನಾನು I will talk to depot manager, ಈಗಲೇ ಮಾತಾಡ್ತೀನಿ ನಾನು, ಈಗಲೇ ಪಾಂಡವಪುರ ಡಿಪೋ ಮ್ಯಾನೇಜರ್ ಮಾತಾಡ್ತೀನಿ.
ತಮ್ಗೆ, ತಮ್ಗೆ ರಾಜಕೀಯ ಒತ್ತಡ ಇರುತ್ತೆ, ಅದು ಒಪ್ಕೋತೀವಿ ಅಧಿಕಾರಿಗಳಿಗೆ. ಆದ್ರೆ ಅತಿ ಹೆಚ್ಚು ಮೈಸೂರು ಟು ಮಳವಳ್ಳಿ ಬಸ್ಗಳು ಬೇಕಾದಷ್ಟಿದೆ ಅಲ್ವೇ, ಅದನ್ನ ತಗೊಳ್ಳಿ ಬೇಕಾದ್ರೆ ಅವರು.
ರಾತ್ರಿ ಹೊತ್ತು ಅಂದ್ರೆ ಇಲ್ಲ ನನಗೆ ಗೊತ್ತಿಲ್ಲ. ನಾನೀಗ ಒಂದ್ ವೀಕ್ ಆಗಿದೆ ಬಂದು ಇಲ್ಲಿಗೆ ಬಂದಿದ್ದೀನಿ ನಾನು ಕೂಡ ಒಂದ್ ವೀಕ್ ಆಗಿದೆ, ಸ್ಟಡಿ ಮಾಡ್ತಾ ಇದೀನಿ ಎಲ್ಲ.
ಓಕೆ ಸರ್,
ಸ್ವಲ್ಪ ಇಶ್ಯೂಸ್ ಇದೆ, ಡೈಲಿ ಮೂವತ್ ನಲ್ವತ್ತು ಫೋನ್ ಬರ್ತದ ನನಗೂ ಕೂಡ.
ಓಕೆ.
ಸ್ಟಡಿ ಮಾಡ್ತಾ ಇದೀನಿ, ಹೇಳ್ತೀನಿ ಬಿಡ್ರಿ ಇವ್ರೆ, ಏನ್ ತೊಂದ್ರೆ ಇಲ್ಲ. ಹ್ಮ್
ಅಲ್ಲ ನೋಡಿ, ಇವತ್ತು ಮಕ್ಕಳು ನಡ್ಕೊಂಡು ಹೋಗೋ ಪರಿಸ್ಥಿತಿ ಬಂತು ಸರ್. ಬೆಳಗ್ಗೆ ಎರಡು ಆಪರೇಟ್ ಆಗಿಲ್ಲ, ಈಗ ಮಧ್ಯಾಹ್ನ ಹನ್ನೆರಡು ಮುಕ್ಕಾಲ್ ಹೋದಂತ ಬಸ್ ಬಂದಿಲ್ಲ.
ಈಗ ಏನ್ ಮಾಡೋದು ಹೇಳ್ರಿ ಈಗ? I got it. ಈಗ ನೀವೇ ನನ್ ಕ್ವಶನ್ ಇದ್ರೆ ಏನ್ ನೀವೊಂದ್ ಐಡಿಯಾ ಹೇಳ್ಬಿಡ್ರಿ ಏನ್ ಮಾಡಬಹುದು ಅಂತ.
ಆ ಗ್ರಾಮಸ್ಥರು ನನಗೆ ಫೋನ್ ಮಾಡಿದ್ರು.
<laughs> ಜಸ್ಟ್ ನಾನು ನಿಮ್
ಅಲ್ಲ ಸರ್, ತಮ್ಗೆ ಐಡಿಯಾ ಕಡೆ ಹೇಳೋಷ್ಟು ದೊಡ್ಡವರಲ್ಲ ಸರ್, ನಾವು ಮಾಧ್ಯಮದವರು, ಕೆ ಆರ್ ಎಸ್ ಪಕ್ಷದವರು.
ಇಲ್ಲ ಏನಾಗಿದೆ ನಾನು ಹೇಳಿದ್ನಲ್ರಿ ನನ್ನ ಪ್ರಾಬ್ಲಮ್, ಅಲ್ಲಿಗೆ ಬಸ್ ಡಿವೇಟ್ ಆಗಿಬಿಟ್ಟಿದೆ ಅಂತ ಹೇಳ್ತಾ ಇದೀನಲ್ಲ, ಸಿ ಸಿ ಹೋಗಿದಾವೆ.
ಓಕೆ
ಸೊ ಈಗ ನಾನು ಯಾವ ಬೆಸ್ಟ್ ಏನಾದ್ರು ಮಾಡ್ಲಿಕ್ಕೆ ಆಗುತ್ತ ಅಂತ ನಾನು ಡಿಪಾರ್ಟ್ಮೆಂಟ್ ಇನ್ಸ್ಟ್ರಕ್ಷನ್ ಕೊಡ್ತೀನಿ ಸ್ವಲ್ಪ ಈಗಲೇ. ನನಗೆ ಈಗ ನೀವ್ ಹೇಳಿದ್ಮೇಲೆ ಗೊತ್ತಾಗಿರೋದು ವಿಷಯ.
okay okay okay
so ನಾವು ಅಲ್ಲೇ ಸ್ಪಾಟ್ ಹತ್ರ ಹೋಗ್ತಾ ಇದೀನಿ ಈಗ, Function ಹತ್ರ, ಹಂಗಾಗಿ ಸ್ವಲ್ಪ ಆಗಿದೆ, ಇಲ್ಲ ಅಂತಲ್ಲ, ಹೇಳ್ತೀನಿ ಬಿಡ್ರಿ, ನೋ ಪ್ರಾಬ್ಲಮ್, ಮಾಡ್ಸೋಣ.
okay. ಅಲ್ಲ ಇದು ಒಂದೇ ದಿನ ಅಲ್ಲ ಸರ್, ದಿನ ಈ ತರ ಪ್ರಾಬ್ಲಮ್ಗಳು ಬರ್ತಾ ಇದೆ.
ಈಗ ಹೇಳ್ತೀನಿ ಅಂತ ಹೇಳಿದ್ಮೇಲೆ ನೀವು ಹಂಗಂದ್ರೆ ನಾನು ಏನ್ ಮಾಡ್ಲಿ ಹೇಳ್ರಿ? ಈಗ ಏನ್ ಮಾತಾಡ್ಬೇಕಂತ ನನಗೆ ಮುಂದಕ್ಕೆ ಅರ್ಥ ಆಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನ್ ನೋಡ್ತೀನಿ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಫರ್ದರ್ ನಾನು ಏನ್ ಮಾಡ್ಬೇಕಂತ ನೀವ್ ಏನ್ ಆನ್ಸರ್ ಹೇಳ್ಬೇಕು ನನಗೂ ಗೊತ್ತಾಗ್ತಿಲ್ಲ.
ಓಕೆ ಓಕೆ ಸರ್. ಆಮೇಲೆ ಸರ್ ಇನ್ನೊಂದು ರಿಕ್ವೆಷನ್ ಏನಂದ್ರೆ ಸರ್, ಬೆಳಿಗ್ಗೆ ಒಂದು ನಗರ ಸಾರಿಗೆ ಬಸ್ಸು ಫೋರ್ not five ಬಂದು ನಿಂತ್ಕೊಳ್ಳುತ್ತೆ ಎಂಟೂವರೆಗೆ, ಒಂಬತ್ತು ಇಪ್ಪತ್ತಕ್ಕೆ ಹೊರಡುತ್ತೆ ಬನ್ನೂರಿಂದ, ಮತ್ತೆ ರಿಟರ್ನ್ ಮೈಸೂರಿಂದ ಬಂದಂತ ಗಾಡಿ.
ಹ್ಮ್ ಹ್ಮ್
ಇಲ್ಲಿ ಒಬ್ರು ತುರ್ನೂರು ರವಿ ಅನ್ಬಿಟ್ಟು ಹೆಡ್ ಆಫೀಸಿಂದ, ನಿಮ್ಮ Bengaluru K S R T C head office ಇಂದ ಒಂದು ಪರ್ಮಿಷನ್ ಹಾಕ್ಸ್ಕೊಂಡ್ ಬಂದಿದ್ದಾರೆ. ಒಂದೇ ಒಂದು ಟ್ರಿಪ್ ಕಳಿಸಿ ನಮ್ಗೆ, ಎಲ್ಲಿಂದ ಆ ಬನ್ನೂರಿಂದ ಶಾಲಾ ಮಕ್ಳಿಗೋಸ್ಕರ ಎಲ್ಲಿಗೆ ಸುಲ್ತಾನ್ ಪೇಟೆವರೆಗೂ ಕಳಿಸ್ಕೊಡಿ, ಶಾಲಾ ಮಕ್ಳು ಬರ್ತಾರೆ ಅಲ್ಲಿಗೆ, ಸರ್ಕಾರಿ ಶಾಲೆ ಇದೆ ಪ್ರೈವೇಟ್ ಶಾಲೆ ಇದೆ ಅಂತ. ಅವ್ರು ನೋಟಿಫಿಕೇಶನ್ ಇದ್ರೂ ಕಳಿಸ್ಕೊಡಿ ಅಂತ ಒಂದು ಲೆಟರ್ ಕೊಟ್ರು ಕೂಡ ನಿಮ್ಮ ಡಿ ಸಿ ವ್ಯಾಪ್ತಿಲಿ ಡಿ ಟಿ ಸಿ ವ್ಯಾಪ್ತಿಲಿ ಯಾರು ಕೂಡ ಕಳಿಸ್ಕೊಡ್ತಾ ಇಲ್ಲ.
ಹ್ಮ್ ಹ್ಮ್ ಎಲ್ಲಿಂದ ಎಲ್ಲಿಗೆ ಅದು? ಬನ್ನೂರಿಂದ
ಬನ್ನೂರಿಂದ ಇದು ಕೇಳಿ ಸರ್, ಒಂದೊಂದು ಟ್ರಿಪ್ ಅಷ್ಟೇ, ಏನು ಮಧ್ಯೆ ಗ್ಯಾಪ್ ಇದೆ, ಎಂಟೂವರೆಯಿಂದ ಒಂಬತ್ತು ಗಂಟೆವರೆಗೂ ಯಾವ ಬಸ್ಸು ಇಲ್ಲ.
ಎಲ್ಲಿಗೆ? ಹ್ಮ್
ಬನ್ನೂರು ನಗರ ಸಾರಿಗೆ ಬಂದು ನಿಂತ್ಕೊಂಡಿರುತ್ತೆ, ಅದೇ ಬಸ್ನ ಒಂದು ಕನ್ವರ್ಟ್ ಮಾಡಿ ಅಲ್ಲಿ ಕಳಿಸ್ಕೊಡಿ ಅಂತ ಕೇಳಿರೋದು. ಅದಕ್ಕೂ ಓಕೆ ಕೂಡ ಕೊಟ್ಟಿದ್ದಾರೆ ನಿಮ್ಮ K S R T C.
ಎಲ್ಲಿ ಎಲ್ಲಿ ಕಳ್ಸ್ಬೇಕು ಹೇಳಿ? ಬನ್ನೂರಿಂದ
ಬನ್ನೂರಿಂದ ಸುಲ್ತಾನ್ ರೋಡ್ಗೆ,
ಸುಲ್ತಾನ್
ಸುಲ್ತಾನ್ ರೋಡ್ ಬರುತ್ತಲ್ಲ sir, Mandya route, Bannur to Sultan road ಮಧ್ಯ ಕೆ ಹೌದು, ತುರ್ನೂರು ಮತ್ತೆ ಹೆಸರಳ್ಳಿ ಸರ್, ಜಸ್ಟ್ ಒಂದು ಏಳೆಂಟು ಕಿಲೋಮೀಟರ್ ಸರ್ ಅಷ್ಟೇ.
ಹಾ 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 ಅಲ್ಲಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಲ್ಲಿಗೆ?
ಹ್ಮ್ ಲೆಟರ್ ಯಾರು ಕೊಟ್ಟಿದ್ದಾರೆ?
ಸುಲ್ತಾನ್ ರೋಡ್ಗೆ ಕರೆಕ್ಟಾಗಿ
ಯಾರು ಕೊಟ್ಟಾರ ಲೆಟರ್? ಯಾರು ಕೊಟ್ಟಿದ್ದಾರೆ?
ಲೆಟರ್ ತುರ್ನೂರು ರವಿ ಅನ್ಬಿಟ್ಟು ನನಗೆ ಫಾರ್ವರ್ಡ್ ಮಾಡಿದ್ದಾರೆ. ಓಕೆ ಮಾಡಿಸ್ಕೊಂಡಿರೋದು ಹೆಡ್ ಆಫೀಸಿಂದ ಆಯ್ತು ಕಳಿಸ್ಕೊಡಿ ಅಂತ. ಅದನ್ನ ಯಾರು ಕೂಡ ಪ್ರಾವಿಷನ್ ಮಾಡ್ತಾ ಇಲ್ಲ. ಒಂದು ಮಂಡ್ಯ ಜಿಲ್ಲೆ ಅಂತ ತೋರಿಸ್ತಾರೆ, ಇನ್ನೊಂದು ಮೈಸೂರು ಜಿಲ್ಲೆ ಅಂತ ತೋರಿಸ್ತಾರೆ.
ಹ್ಮ್ ಗೊತ್ತಿಲ್ಲ ಈ ವಿಷಯ.
ಡಿವಿಡೇಷನ್ ಮಾಡ್ಕೊಂಡು ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಅನ್ನೋದು ಆಪಾದನೆ ಸರ್.
ಹ್ಮ್ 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 ಆಯ್ತು.
ಒಂದ್ ಟ್ರಿಪ್ ಬಂದ್ರೆ ಸರ್ ಮಕ್ಳಿಗೆ ಎಷ್ಟು ಅನ್ಕೋ, ಉದಾಹರಣೆಗೆ ಒಂಬತ್ತು ಗಂಟೆವರೆಗೂ ಬಸ್ ಇಲ್ಲ ಸರ್ ಮಕ್ಳಿಗೆ.
ಹ್ಮ್ ಈಗ
ಆ ಸುಲ್ತಾನ್ ರೋಡ್ ವರ್ಗೂ ಅಷ್ಟೇ, ಫುಲ್ ಮಂಡ್ಯದವರೆಗೂ ಬೇಡ ನಮ್ಗೆ.
ಏನಿದೆ ಗೊತ್ತಿಲ್ಲ, ನಾನು ಚೆಕ್ ಮಾಡಿಸ್ತೀನಿ ಬಿಡಿ ಅದನ್ನು ಕೂಡ. Okay.
Okay sir, thanks.